ಆಕ್ಚುಲಿ ನಾನು ಇವತ್ತು ಈ ಗಾಡಿ ವಿಡಿಯೋ ಮಾಡ್ಬೇಕು ಅಂತಾನೆ ಬಂದಿರಲಿಲ್ಲ.
ನನ್ನ ಮೇಲೆ ಆಣೆ ಇಟ್ಟೇಳು.
ಹಾನ್ಬಾಡಲ್ಲಿ ಟ್ರ್ಯಾಕ್ಟರ್ ಡ್ರಮ್ ರೇಸ್ ಇತ್ತು, ಅದಕ್ಕೋಸ್ಕರ ನಾನು ಇಲ್ಲಿ ಬಂದಿದ್ದು. ಇವತ್ತು ನಮ್ಮ ಮುಂದೆ ಇರೋದು John Deere five one zero three S ಇಪ್ಪತ್ನಾಲ್ಕು ವರ್ಷದ ಗಾಡಿ ಗುರು ಇದು.
ಏನಾದರೂ ಎಕ್ಸ್ಚೇಂಜ್ ಮಾಡೋಣ ಅಂತಿದ್ವಿ. ಗಾಡಿ ಒಂಚೂರು ಕಂಪ್ಲೇಂಟ್ ಇಲ್ಲ, ಏನೋ ಸಮಸ್ಯೆ ಇಲ್ಲ ಅನ್ನೋದಕ್ಕೆ ಇದನ್ನ ಇನ್ನೂ ಹಂಗೆ ಇಟ್ಟಿದ್ದೀವಿ.
ಈ ಗಾಡಿ ನಮಗೆ ಸಿಗೋದು forty two H P three cylinder water cool diesel engine. ಈ ಗಾಡಿ ನಮಗೆ ಸಿಗೋದು ಟೂ ಪಾಯಿಂಟ್ ನೈನ್ ಲೀಟರ್ ಎರಡ್ ಸಾವಿರದ ಒಂಬೈನೂರು C C engine, one thirty nine newton meter maximum torque ನ ಪ್ರೊಡ್ಯೂಸ್ ಮಾಡುತ್ತೆ. ಹಳೆ ಜಾನ್ ಡೀರ್ ಗಾಡಿಗಳು ಯೂಸ್ ಮಾಡ್ತಿದ್ದು Meco diesel pump, diesel injectors. ಆದರೆ ಈಗ ಯೂಸ್ ಮಾಡ್ತಿರೋದು Bosch company diesel injectors pumps. ಆದರೆ ಎರಡು same.
Same, same, but different. But still same.
ಇದು ಜಾನ್ ಡೀರ್ ಕಂಪ್ನಿ, ಅಮೆರಿಕದ ಇದು ಕಂಪ್ನಿ. ಈಗ ಇಂಡಿಯಾಗೆ ಬರ್ಬೇಕಂತ ಅಂದ್ರೆ ಯಾವ್ದಾರ ಕಂಪ್ನಿ ಜೊತೆ ಕೊಲಾಬ್ ಆಗಿ ಬರ್ಬೇಕಂತ ಇತ್ತು. ಟ್ರ್ಯಾಕ್ಟರ್ ಮ್ಯಾನುಫ್ಯಾಕ್ಚರ್ ನ ಇಂಡಿಯಾದಲ್ಲಿ ಇನಿಷಿಯೇಟ್ ಮಾಡೋಕ್ಕೋಸ್ಕರ ಎಲ್ ಎನ್ ಟಿ ಜೊತೆ ಕಂಬೈನ್ ಆಗಿ ಈ ಟ್ರ್ಯಾಕ್ಟರ್ ನ ಪ್ರೊಡ್ಯೂಸ್ ಮಾಡ್ತಾರೆ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಈಗ ಇಪ್ಪತ್ತಾರರಿಂದ ಇಪ್ಪತ್ತೇಳು ವರ್ಷ ಆಗಿದೆ ಗುರು ಜಾನ್ ಡೀರ್ ಇಂಡಿಯಾಗೆ ಬಂದು.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಈ ಗಾಡಿಲಿ ಹೆಂಗೆ ಅಂತಂದ್ರೆ ಈಗ ಬರೋ ಜಾನ್ ಡೀರ್ ಗಾಡಿಗಳೆಲ್ಲ ಆಯಿಲ್ ಇಂದಾನೆ ಬೇರಿಂಗ್ ಎಲ್ಲ ಆಯಿಲ್ ಸಪ್ಲೈ ಆಗುತ್ತೆ. ಆದ್ರೆ ಹಳೆ ಗಾಡಿ ಆಗಿರೋದ್ರಿಂದ ಇಲ್ಲಿ ಗ್ರೀಸ್ ಗ್ರೀಸ್ ಹೊಡಿಬೇಕು ಈ ಗಾಡಿಲಿ ಬೇರಿಂಗ್ ಅಂತ.
ಅದು ಗ್ರೀಸ್ ಹೊಡಿದೆಲ್ಲ ಆಯಿಲಿಂದ ಕೊಟ್ಟಿದ್ರೆ ಆರಾಮಾಗಿ ಉಳುಮೆ ಎಲ್ಲ ಮಾಡ್ಬೋದಿತ್ತು ಮಳೆಲೆಲ್ಲ. ಈಗ ಅದರಿಂದ ಸ್ವಲ್ಪ ನೀರು ಇದು ಜಾಸ್ತಿ ಇರುತ್ತೆ.
ಸ್ಲೈಡಿಂಗ್ ಅಡ್ಜಸ್ಟೇಬಲ್ ಸೀಟ್ ಇದೆ ಈ ಗಾಡಿಲಿ. ಡೋರ್ ಕ್ಲಚ್ ಇದೆ, ಇಪ್ಪತ್ನಾಲ್ಕು ವರ್ಷದ ಮೇಲೆ ಡೋರ್ ಕ್ಲಚ್ ಆಪ್ಷನ್ ಕೊಟ್ಟಿದ್ದಾರೆ. ಈ ಗಾಡಿಲಿ ಇರೋದು ಆರ್ಡಿನರಿ ಸ್ಟೇರಿಂಗ್ ಗುರು. ಆರ್ಡಿನರಿ ಸ್ಟೇರಿಂಗ್ ಎಲ್ಲ ಗಾಡಿನ ಸೈಕಾಗಿ ಹೊಡೆದಿರ್ತಾನೆ. ಇದು P T O lever, single speed P T O ಸಿಗುತ್ತೆ ಇದ್ರಲ್ಲಿ. ಈ ಗಾಡಿದು ಲಿಫ್ಟಿಂಗ್ ಕೆಪಾಸಿಟಿ ಸಾವಿರದ ಇನ್ನೂರಿಂದ ಸಾವಿರದ ಮುನ್ನೂರು ಕೆಜಿ ಇದೆ. ಈ ಗಾಡಿಗೆ ಟರ್ಬೋ ಫಿಟ್ ಮಾಡ್ಸೋಣ ಅಂತ ಈ ಸೈಲೆನ್ಸರ್ನ ಹಾಕ್ಸಿದ್ದಾರೆ. ಆದ್ರೆ ಮತ್ತೆ ಟರ್ಬೋ ಫಿಟ್ ಮಾಡೋದು ಬೇಡ ಅಂತ ಇದನ್ನು ಅದೇ ತರ ಇಟ್ಟಿದ್ದಾರೆ. ಮತ್ತೇನು ಸೈಲೆನ್ಸರ್ನ ಚೇಂಜ್ ಮಾಡ್ಸಕ್ ಹೋಗಿಲ್ಲ ಎಕ್ಸಾಸ್ಟ್ ನ.
ಕೆಳಗಡೆ ಕೊಡಲ್ಲ, ಎಲ್ಲ ಮೇಲೆ ಬಾಡಿ ಒಳಗಡೆನೆ ಫಿಟ್ ಮಾಡಿರ್ತಾರೆ.
ಅಂದ್ರೆ ಈಗ ಯಾವ ಕೆಳಗಡೆ ಯಾವ್ದು ಡ್ಯಾಮೇಜ್ ಆಗಲ್ಲ ಅಂತನಾ?
ಹಾಂ, ಡ್ಯಾಮೇಜ್ ಆಗೋಂಥ ಐಟಮ್ಸ್ ಯಾವುದು ಕೆಳಗಡೆ ಬರಲ್ಲ. ಯಾಕೆ ಅಂದರೆ ಪೂರ್ತಿ ಸಿಸ್ಟಮ್ ಕೊಟ್ಟಿರ್ತಾರೆ. ನಾವು ಇನ್ ಕೇಸ್ ಗಾಡಿ ತಗ್ಲಾಕತ್ತಂದ್ರೂ ಬಡ್ಗೆ ಹಾಕ್ಬಿಟ್ಟು ಎತ್ತೋತ್ತಿಗೆ ಯಾವುದು ಸಿಗಲ್ಲ.
ಹ್ಞೂ, ಈಗ ಏನಾದ್ರು ಈಗ ಊತ ಕಂಡ್ರೆ ಎಲ್ಲ.
ಹ್ಞೂ ಹ್ಞೂ ಬಾಕಿ ಗಾಡಿಯಲ್ಲೆಲ್ಲ ಎಲ್ಲ ಒಂದೊಂದು ಥರ ಕೆಳಗಡೆ ಬಂದಿರುತ್ತೆ, ಪೂರ್ತಿ ಬದ ಎಲ್ಲ ತಡ್ಕೋಗುತ್ತೆ.
ಹಾ ಹಾ.
ಅಂದರೆ ಇದ್ರಲ್ಲಿ ಆ ಕಂಪ್ಲೇಂಟ್ ಇಲ್ಲ. ಜಾನ್ ಡೀರ್ ಯಾವ ಇದರಲ್ಲಾದರೂ ಅಷ್ಟೇ, ಎಲ್ಲ ಒಂಥರ ಕಾಂಪ್ಯಾಕ್ಟ್ ಮಾಡ್ದಂಗೆ ಡಿಸೈನ್ ಮಾಡಿರ್ತಾರೆ.
ಈ ಗಾಡಿ ನಮಗೆ dry air filter. Dry air filter ಇಂದ ಡೈರೆಕ್ಟ್ ಇಂಜಿನ್ಗೆ ಇಂಟೇಕ್ ಇದೆ ಏರ್. ಮತ್ತೆ ಸೈಲೆನ್ಸರ್ ಮಫ್ಲರ್ ಒಳಗಡೆನೆ ಬರುತ್ತೆ ಇಂಜಿನ್. ಮತ್ತೆ ಇದು ಕೂಲೆಂಟ್ ಕಂಟೈನರ್. ರೇಡಿಯೇಟರ್ ಪೊಸಿಷನ್ ಬ್ಯಾಟ್ರಿಯಿಂದ ಹಿಂದೆ ಇದೆ. ಬ್ಯಾಟ್ರಿ ಪೊಸಿಷನ್ ಆಲ್ಮೋಸ್ಟ್ ಎಲ್ಲ ಜಾಂಡಿ ಟ್ರ್ಯಾಕ್ಟರ್ ಗಳಲ್ಲಿ ಫ್ರಂಟ್ ಅಲ್ಲೇ ಇರುತ್ತೆ.
ಈ ಗಾಡಿ ಫ್ರಂಟ್ ಲುಕ್ ಬಗ್ಗೆ ಮಾತಾಡಕ್ ಬಂದ್ರೆ ಮಧ್ಯದಲ್ಲಿ ಜಾನ್ ಡೀರ್ ಲೋಗೋ ಇದೆ. ಹೆಡ್ಲೈಟ್ ಬಗ್ಗೆ ಮಾತಾಡಕ್ ಬಂದ್ರೆ ಹ್ಯಾಲೋಜನ್ ಮೌಂಟೆಡ್ ಹೆಡ್ ಲ್ಯಾಂಪ್ ನ ಕೊಟ್ಟಿದ್ದಾರೆ. ಮತ್ತೆ ಮುಂದ್ಗಡೆಯಿಂದ ಇದ್ರ ಲುಕ್ ಸಖತ್ತಾಗಿದೆ ಗುರು. ಮತ್ತೆ ಈ ಸ್ಟಿಕ್ಕರ್ ಹಾಕ್ಸಿರೋದ್ರಿಂದ ಹೆಡ್ಲೈಟ್ ಗೆ ಲುಕ್ ಒಂಥರ ಸೈಕ್ ಆಗಿದೆ.
ಇದು ಪೊಸಿಷನ್ ಮತ್ತೆ ಡ್ರಾಫ್ಟ್ ನ ಕಂಟ್ರೋಲ್ ಮಾಡಕ್ಕೆ ಲಿವರ್ಸ್ ಇಲ್ಲಿ ರೈಟ್ ಸೈಡ್ ಅಲ್ಲಿ ಕೊಟ್ಟಿದ್ದಾರೆ. ಎಲ್ಲಾ ಟ್ರಾಕ್ಟರ್ಸ್ ಆಲ್ಮೋಸ್ಟ್ ರೈಟ್ ಸೈಡ್ ಕೊಟ್ಟಿರ್ತಾರೆ.
ಈ ಗಾಡಿಲಿ ಆಕ್ಸಿಲೇಟರ್ ಪೆಡಲ್ ಲೆಗ್ ರೂಮ್ ಇಂದ ಒಳಗಡೆನೆ ಬರುತ್ತೆ. ಬ್ರೇಕ್ಸ್ ಮಾತ್ರ ಕಂಡೀಷನ್ ಆಗಿದೆ, ಯಾಕೆ ಅಂತಂದ್ರೆ ಈಗಿನ ಡಿಸ್ಕ್ ಬ್ರೇಕ್ಸ್ ನ ಚೇಂಜ್ ಮಾಡಿಸಿದ್ದಾರೆ.
ಇದು ಬ್ಯಾಟ್ರಿಯಿಂದ ರೇಡಿಯೇಟರ್ ಹಿಂದೆಗಡೆನೆ ಇದೆ. ಈ ರೇಡಿಯೇಟರ್ ಇನ್ನೊಂದು ಏನಾದ್ರು ಕವರ್ ಕೊಟ್ಟಿದ್ರೆ ಇನ್ನೊಂದ್ ಸ್ವಲ್ಪ ಈಗ ದೊಡ್ಡ ದೊಡ್ಡ ಧೂಳೆಲ್ಲ ಇಲ್ಲೇ ಇರೋದು, ಅಂದ್ರೆ ಕಸ ಕಡ್ಡಿ ಎಲ್ಲ ಹಿಂದೆನೆ ಉಳ್ಕೊಳೋದು ಅನ್ಸುತ್ತೆ.
ಮತ್ತೆ ಒಂದು ನಮಗೇನು ಅಂದರೆ ಗೇರ್ ಕೊಡೋತ್ತಿಗೆ ಸೌಂಡ್ ಬರುತ್ತೆ, ಅದೇ ಹಿಂಸೆ. ಸ್ಲೋ ಮಾಡಿ ಗೇರ್ ಕೊಡಬೇಕು, ಮೈನಸ್ ಮಾಡ್ಬೇಕಾದ್ರೆ ಸ್ಲೋ ಮಾಡಬೇಕು.
ಇದು ಇಂಜಿನ್ ಸ್ಟಾರ್ಟರ್. ಸ್ಟಾರ್ಟರ್ ಸ್ವಲ್ಪ ಪ್ರಾಬ್ಲಮ್ ಇದೆ. ಇದು ಹೈಡ್ರಾಲಿಕ್ ಪಂಪು. ಇದು ಇಂಜಿನ್ ಆಯಿಲ್ ಎಷ್ಟು ಲೆವೆಲ್ ಇದೆ, ಇಂಜಿನ್ ಆಯಿಲ್ ಲೆವೆಲ್ ಚೆಕ್ ಮಾಡಕ್ಕಿದೆ ಈ ಲಿವರ್.
ಜಾನ್ ಡೀರು ಇಂಡಿಯಾಗೆ ಬಂದು ಒಂದು ಇಪ್ಪತ್ತಾರರಿಂದ ಇಪ್ಪತ್ತೇಳು ವರ್ಷ ಆಗಿದೆ. ಸ್ಟಾರ್ಟಿಂಗು ಇಂಡಿಯಾಗೆ ಬರ್ಬೇಕಾದ್ರೆ ಎಲ್ ಎನ್ ಟಿ ಕಂಪ್ನಿ ಜೊತೆ ಮರ್ಜ್ ಆಗಿ ಕೊಲಾಬ್ ಆಗಿ ಇಂಡಿಯಾಗೆ ಬಂದಿದ್ದು. ಅವಾಗ ಇಂಡಿಯಾದಲ್ಲಿ ಜಾನ್ ಡೀರ್ ಮ್ಯಾನುಫ್ಯಾಕ್ಚರ್ ನ ಸ್ಟಾರ್ಟ್ ಮಾಡ್ತಾರೆ. ಈ ಗಾಡಿಗೆ ಇಪ್ಪತ್ನಾಲ್ಕು ವರ್ಷ ಆಗಿದೆ ಗಾಡಿ ತಂದು. ಇದು ಬ್ಲ್ಯಾಕ್ ಇಂಜಿನ್. ಬ್ಲ್ಯಾಕ್ ಇಂಜಿನ್ಗೆ ಸ್ವಲ್ಪ ಬೇಡಿಕೆ ಜಾಸ್ತಿ ಗುರು.
ಈ ಗಾಡಿಲಿ gear box oil forty litres ಇದೆ. ಈ ಗಾಡಿಲಿ ಅದೆಲ್ಲ ಯಾವ್ದಕ್ಕೆ ಯೂಸ್ ಆಗುತ್ತೆ ಅಂದ್ರೆ ಈಗ ಬ್ರೇಕು ಮತ್ತೆ ಹೈಡ್ರಾಲಿಕ್ ಲಿಫ್ಟಿಂಗ್ ಎಲ್ಲದಕ್ಕೂ ಒಂದೇ ಆಯಿಲ್ ಯೂಸ್ ಆಗುತ್ತೆ. ಇಂಜಿನ್ ಆಯಿಲ್ ಕೆಪಾಸಿಟಿ ಒಂದು ಆರರಿಂದ ಏಳು ಲೀಟರ್ ಇರ್ಬೋದು.
ನಾನು ಕೆಲವ್ರನ್ನೆಲ್ಲ ನೋಡಿದೀನಿ. ಕೆಲವರೆಲ್ಲ ಹೆಂಗೆ ಅಂತಂದ್ರೆ ಗಾಡಿಗಳನ್ನ ಹತ್ತರಿಂದ ಹದಿನೈದು ವರ್ಷ ಹೊಡೆದು ಇಲ್ಲ ಹಳೇದಾದ್ಮೇಲೆ ಇಲ್ಲ ಅಂದ್ರೆ ರಿಪೇರಿ ಬಂದ್ಮೇಲೆ ಮಾರೋನು ನೋಡಿದೀವಿ. ಆದ್ರೆ ಇಂಥ ಗಾಡಿಗಳನ್ನ ಇಪ್ಪತ್ನಾಲ್ಕು ವರ್ಷ ಆದ್ರೂನು ಏನೇ ರಿಪೇರಿ ಬಂದ್ರು ಏನೇ ಖರ್ಚು ಬಂದ್ರು ಅದನ್ನ ರಿಪೇರಿ ಮಾಡಿಸಿ ಮೇಂಟೈನ್ ಮಾಡೋದಿದೆಯಲ್ಲ, ಅದು ಎಲ್ಲರ ಕೈಲೂ ಸಾಧ್ಯ ಆಗಲ್ಲ ಗುರು. ಇಂಥ ಗಾಡಿಗಳ ಮೇಲೆ ಲವ್ ಎಮೋಷನ್ ಇರೋರು ಇಂಥ ಗಾಡಿಗಳನ್ನ ಮೇಂಟೈನ್ ಮಾಡೇ ಮಾಡ್ತಾರೆ.
ಈ ಗಾಡಿ ನಮಗೆ ಸಿಗೋದು ತ್ರೀ ಪಾಯಿಂಟ್ ಲಿಂಕೇಜಸ್ ಅಂತಂದ್ರೆ ಈಗ ಇಂಪ್ಲಿಮೆಂಟ್ಸ್ ನ ಹಾಕ್ದಾಗ automatic depth and draft control ಇರೋದ್ರಿಂದ ಈ ಗಾಡಿಲಿ ಈಗ ಮೂರ್ ಸೆನ್ಸರ್ ಇರುತ್ತೆ. ಇಲ್ಲಿ ಏನಾದ್ರು ಇಂಪ್ಲಿಮೆಂಟ್ಸ್ ನ ಈ ಹೋಲಲ್ಲಿ ಇಂಪ್ಲಿಮೆಂಟ್ಸ್ ನ ಅಟ್ಯಾಚ್ ಮಾಡಿದ್ರೆ ಜಾಸ್ತಿ ಸೆನ್ಸ್ ಆಗುತ್ತೆ, ಸ್ವಲ್ಪ ಕಡಿಮೆ. ಇಲ್ಲಿ ಹೆವಿ ಇಂಪ್ಲಿಮೆಂಟ್ಸ್ ನ ರೋಡ್ ಅಲ್ಲಿ ಹೋಗ್ಬೇಕಾದ್ರೆ ಈ ಇದಕ್ಕೆ ಈ ಹೋಲಿಗೆ ಹಾಕ್ಬೇಕು. ಯಾಕೆ ಅಂತಂದ್ರೆ ಇಲ್ಲ ಕೆಳಗಡೆ ಹಾಕಿದ್ರೆ ಸೆನ್ಸರ್ ಹೋಗ್ಬಿಟ್ಟು ಇಡೀ ಹೋಲ್ ಸಿಸ್ಟಮ್ ನ ಚೇಂಜ್ ಮಾಡಿಸ್ಬೇಕಾಗುತ್ತೆ, ಖರ್ಚು ಜಾಸ್ತಿ ಬರುತ್ತೆ ಗಾಡಿಲಿ. ಇಲ್ಲಿ ಆರ್ ಪಿ ಎಂ ಮೀಟರ್ ಬರುತ್ತೆ, ಇದು ಫ್ಯೂಯಲ್ ಗೇಜ್, ಇದು ಟೆಂಪರೇಚರ್ ಗೇಜು, ಇದು ಹೆಡ್ಲೈಟ್ ಕಂಟ್ರೋಲರ್, ಮತ್ತೆ ಇದು ಹಾರನ್. ಇದು ಆರ್ ಪಿ ಎಂ ಸೆಟ್ ಮಾಡಕ್ಕೆ ಎಲ್ಲಾ ಗಾಡಿಗಳಲ್ಲೂ ಮೇಲಿಂದ ಕೆಳಗೆ ಎಳೆದ್ರೆ ಇದು ಕೆಳಗಿಂದ ಮೇಕ್ ದೂಕ್ಬೇಕು ಆರ್ ಪಿ ಎಂ ನ ಸೆಟ್ ಮಾಡ್ಬೇಕಂತಂದ್ರೆ. ಮತ್ತೆ ಇದು ಇಂಡಿಕೇಟರ್, ಇಲ್ಲಿ ಚಾರ್ಜ್ ಆಗಕ್ಕೆ ಅಂತ ಇಲ್ಲೊಂದು ಇದ್ ಮಾಡ್ಕೊಂಡಿದ್ದಾರೆ. ಇದು ಎಮರ್ಜೆನ್ಸಿ ಲೈಟ್.
ಈ ಗಾಡಿನಲ್ಲಿ ಸಿಗೋದು color shift gear box, twelve speed gear box ಸಿಗುತ್ತೆ ಗುರು. ಎಂಟು ಫಾರ್ವರ್ಡ್ ಇರುತ್ತೆ ಮತ್ತೆ ನಾಲ್ಕು ಬ್ಯಾಕ್ವರ್ಡ್ ಇರುತ್ತೆ. ಈ ಗಾಡಿ ಯಾವ ತರ ಅಂತಂದ್ರೆ ಗೇರ್ ಇಲ್ಲಿ ನೋಡಿರ್ಬೋದು, ಒನ್ ಟೂ ತ್ರೀ ಫೋರ್ ಅಂತ ಇದೆ. ಅಂದ್ರೆ ಈ ತರ ಮುಂದೆ ಮಾತ್ರ ಸ್ಲೈಡ್ ಮಾಡೋದು, ಮತ್ತೆ ಬ್ಯಾಕ್ ಹೋಗ್ಬೇಕಂದ್ರೆ ಹಿಂದೆ ಹೋಗ್ಬೇಕು. ಈಗ ಬೇರೆ ಗಾಡಿಗಳೆಲ್ಲ ಆ, ಬೇರೆ ಪ್ಯಾಟರ್ನ್ ಇರುತ್ತೆ. ಈ ಗಾಡಿಲಿ ಯೂನಿಕ್ ಆಗಿದೆ ಗುರು ಪ್ಯಾಟರ್ನ್. ಈ ಗಾಡಿಲಿ ಮೇನ್ ಗೇರ್ ಶಿಫ್ಟ್ ಅಲ್ಲಿ ನ್ಯೂಟ್ರಲ್ನೇ ಬರಲ್ಲ. ಯಾವ್ದಾರ ಒಂದ್ ಗೇರ್ ಇರ್ಲೇಬೇಕು. ಒನ್ ಟೂ ತ್ರೀ ಫೋರ್ ಯಾವ್ದಾರ ಒಂದ್ ಗೇರ್ ಇರ್ಬೇಕು. ನ್ಯೂಟ್ರಲ್ ಬರೋದೇ ಇಲ್ಲ ಈ ಲಿವರ್ ಅಲ್ಲಿ. ಇದು ಹ್ಯಾಂಡ್ ಬ್ರೇಕ್. ಈಗ ಬ್ರೇಕ್ ನ ಪ್ರೆಸ್ ಮಾಡಿ ಮೇಲ್ಗಡೆ ಲಿಫ್ಟ್ ಮಾಡಿದ್ರೆ ಲಾಕ್ ಆಗುತ್ತೆ ಹ್ಯಾಂಡ್ ಬ್ರೇಕ್.
ಈ ಗಾಡಿದ ಒಂದೆರಡು ಪ್ರಾಬ್ಲಮ್ ಇದಾವೆ, ಹೇಳ್ತೀನಿ ಕೇಳಿಸ್ಕೊಬಿಡಿ. ಏನಂತಂದ್ರೆ ಗೇರು ಪಟ್ ಅಂತ ಶಿಫ್ಟ್ ಆಗಲ್ಲ. ಶಿಫ್ಟ್ ಮಾಡ್ಬೇಕಂತಂದ್ರೆ ಈಗ ಸ್ಪೀಡ್ ಆಗಿ ಹೋಗ್ತಿದ್ರು ಸ್ವಲ್ಪ ಸ್ಲೋ ಮಾಡಿಲ್ಲ, ನಿಲ್ಸಿನೇ ಶಿಫ್ಟ್ ಮಾಡ್ಬೇಕಾಗುತ್ತೆ ಗೇರ್ನ. ಮತ್ತೆ ಇನ್ನೇನಂತಂದ್ರೆ ಈಗೀಗ ಆ ಹಳೇದಾಯ್ತಾ ಆಯ್ತಾ ಸ್ಟಾರ್ಟರ್ ಪ್ರಾಬ್ಲಮ್ ಒಂದಿದೆ ಅಂತೆ. ಆಮೇಲೆ ಇನ್ನ ಹಿಂದ್ಗಡೆ ಆಕ್ಸಲ್ ಅಲ್ಲಿ ಇದು ಗ್ರೀಸ್ ಹೊಡಿಯೋದಿದೆಯಲ್ಲ, ಅದೇನಂತಂದ್ರೆ ಈಗ ಅಟ್ಲು ಗದ್ದೆ ಇಲ್ಲಾಂದ್ರೆ ಗದ್ದೆ ಎಲ್ಲ ಹೊಡಿಬೇಕಾದ್ರೆ ಅಲ್ಲಿಗೆಲ್ಲ ಹೋಗಿ ನೀರ್ ಕುತ್ಕೊಳೋದು, ಮಣ್ಣು ಎಲ್ಲ ಕುತ್ಕೊಳೋದು, ಅದೊಂದು ಪ್ರಾಬ್ಲಮ್ ಇದೆ. ಇನ್ನೇನು ಪ್ರಾಬ್ಲಮ್ ಇಲ್ಲ ಗುರು ಈ ಗಾಡಿಲಿ. ಇಪ್ಪತ್ನಾಲ್ಕು ವರ್ಷ ಆಯ್ತಂತೆ, ಇಂಜಿನ್ ಅಲ್ಲಿ ಇದುವರೆಗೂ ಯಾವುದೇ ತರದ ಪ್ರಾಬ್ಲಮ್ ಬಂದಿಲ್ಲ. ಈ ಗಾಡಿ ಯೂಸ್ ಮಾಡೋದು ಆಯಿಲ್ ಇಮರ್ಸ್ ಮಲ್ಟಿ ಡಿಸ್ಕ್ ಬ್ರೇಕ್ಸ್. ಅದರಿಂದ ಒಂದ್ಸತಿ ಏನೋ ಡಿಸ್ಕ್ ಬ್ರೇಕ್ಸ್ ನ ಚೇಂಜ್ ಮಾಡಿಸಿದ್ದಾರೆ ಅಷ್ಟೇ, ಇನ್ನೇನು ಪ್ರಾಬ್ಲಮ್ ಇಲ್ಲ.